Bengaluru Ratna 2024 ಪ್ರಶಸ್ತಿಗೆ ಭಾಜನರಾಗಿರುವ ಮುಂದಿನ ಸಾಧಕರು ಶ್ರೀ ರಾಧಾಕೃಷ್ಣ ಟಿಎನ್, ಸಮಾಜ ಸೇವೆಯಲ್ಲಿ ಸಾಧನೆ.
ಜನಸೇವೆಯೇ ಜನಾರ್ದನ ಸೇವೆ ತತ್ವ ಪರಿಪಾಲಕರು ಶ್ರೀಯುತ ಟಿ.ಎನ್. ರಾಧಾಕೃಷ್ಣ ಅವರು. ಬೆಂಗಳೂರಿನ ಕಾಮಾಕ್ಷಿಪಾಳ್ಯ ಇವರ ಕರ್ಮಭೂಮಿ. ಕಾಂಗ್ರೆಸ್ ಪಕ್ಷದ ಕಟ್ಟಾಳು, ಕಷ್ಟವೆಂದು ಬೇಡಿ ಬಂದವರ ಪಾಲಿನ ಆಪತ್ಬಾಂಧವ. ಕರೋನಾ ಲಾಕ್ಡೌನ್ ವೇಳೆ ಸಾವಿರಾರು ಫುಡ್ ಕಿಟ್ ನೀಡಿ ನೆರವಾದ ಕರುಣಾಮಯಿ. ಸದಾ ಜನಪರ ಕಲ್ಯಾಣಕ್ಕೆ ತುಡಿಯುವ ಇವರ ಹಂಬಲ ಪಕ್ಷದ ಹಿರಿಯರ ಮನಗೆದ್ದಿದೆ. ಶ್ರೀ ಟಿ.ಎನ್. ರಾಧಾಕೃಷ್ಣ ಅವರ ಸಮಾಜಮುಖಿ ಕಾರ್ಯವನ್ನ ಪರಿಗಣಿಸಿ ಕನ್ನಡದ ನಂಬರ್ 1 ದಿನಪತ್ರಿಕೆ Vijayavani ವತಿಯಿಂದ ಶ್ರೇಷ್ಠ bengaluru ratna ಪ್ರಶಸ್ತಿ ನೀಡಿ ಗೌರವಿಸಲಾಗ್ತಿದೆ.
ನಮಸ್ಕಾರ, ನಾನು TN Radhakrishna, Rajajinagar block Congress ಅಧ್ಯಕ್ಷ. ನನಗೆ ಈ ಒಂದು VRL media ಸಮಾಜ ಸೇವೆಯನ್ನು ಗುರುತಿಸಿ ಈ ಒಂದು ಅವಾರ್ಡ್ ಕೊಟ್ಟಿದ್ದಾರೆ. ಅದಕ್ಕೆ ನನಗೊಂದು ಹೆಮ್ಮೆ ಇದೆ. ಯಾಕೆಂದರೆ ಪ್ರಪ್ರಥಮವಾಗಿ ಒಂದು ಮೀಡಿಯಾ ಗುರುತಿಸಿ ನನ್ನ ಸೇವೆಯನ್ನು ಪುರಸ್ಕರಿಸಿದೆ. ಅದಕ್ಕಾಗಿ ಅವರಿಗೆ VRL ಮೀಡಿಯಾಗೆ, Vijayavani ಗೆ ವಿಶೇಷವಾಗಿ ಧನ್ಯವಾದ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.